Jalasiri ಯೋಜನೆಯಿಂದ ನಮ್ಮ ದಾಹ ನೀಗುತ್ತೆ ಅಂತ ಕರಾವಳಿ ಜನರು ಅಂದುಕೊಂಡಿದ್ರು. ಆದರೆ ಶುದ್ಧ ಕುಡಿಯುವ ನೀರಿನ ಕನಸು ಕಂಡಿದ್ದವರಿಗೆ ಸಂಕಷ್ಟಗಳು ಎದುರಾಗಿದೆ. ಕಾಮಗಾರಿ ಕೈಗೆತ್ತಿಕೊಂಡವರ ವಿರುದ್ಧ ಜನ ಹಿಡಿಶಾಪ ಹಾಕ್ತಿದ್ದಾರೆ.
ರಸ್ತೆ ಪಕ್ಕ ಕಾಲುವೆ ಅಗೆದು ಹಾಗೆ ಬಿಟ್ಟಿದ್ದಾರೆ. ಪೈಪ್ಗಳು ತುಕ್ಕು ಹಿಡಿತಿವೆ. ವಾಹನ ಸವಾರರು ಪರದಾಡ್ತಿದ್ದಾರೆ. ಹಿಡಿ ಶಾಪ ಹಾಕುತ್ತಲೇ ಪಾದಚಾರಿಗಳು ಓಡಾಡ್ತಿದ್ದಾರೆ. ಕರಾವಳಿ ಭಾಗದಲ್ಲಿ ಹಳ್ಳ ಹಿಡಿದ ಜಲಸಿರಿ ಯೋಜನೆ, ಕುಂಟುತ್ತಾ ಸಾಗಿದ ಕಾಮಗಾರಿ, ಪ್ರತಿನಿತ್ಯ ಜನ ಪರದಾಟ.
ಈ ಕಾಮಗಾರಿ ಆರಂಭವಾಗಿ 5 ವರ್ಷ ಆದರೂ ಕೂಡ ಇನ್ನೂ ಕೂಡ ಆಮೆಗತಿಯಲ್ಲೇ ಸಾಗ್ತಾ ಇದೆ. ಇದಕ್ಕೆ ಸಾಕ್ಷಿ ಎನ್ನುವಂತಿದೆ Mangaluru ನಗರದ ಮೇರಿ ಹಿಲ್ನಲ್ಲಿ ಈ ಯೋಜನೆಗಾಗಿ ತಂದು ಹಾಕಿರ್ತಕ್ಕಂಥ ಪೈಪ್ಗಳ ರಾಶಿ. 2 ವರ್ಷದ ಹಿಂದೆ ಈ ಪೈಪ್ಗಳನ್ನು ಇಲ್ಲಿ ತಂದು ಹಾಕಲಾಗಿದೆ. ಆದರೂ ಕೂಡ ಇನ್ನೂ ಕೂಡ ಅದನ್ನು ವಿಲೇವಾರಿ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಆದರೆ ಕಾಮಗಾರಿ ಆರಂಭವಾಗಿ 5 ವರ್ಷ ಆದರೂ ಕೂಡ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ.
ಜಲಸಿರಿ ಕರಾವಳಿ ಭಾಗದ ಜನರಿಗೆ ಜಲಭಾಗ್ಯ ದೊರಕಿಸುವ ಯೋಜನೆ. Mangaluru ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ 2019ರಲ್ಲಿ ಜಲಸಿರಿ ಯೋಜನೆ ತಂದಿತ್ತು. ಮಹಾನಗರ ಪಾಲಿಕೆ, ನಗರಸಭೆ ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ 24 ಗಂಟೆ ಕುಡಿಯುವ ನೀರು ಒದಗಿಸುವ ಯೋಜನೆ ಇದಾಗಿತ್ತು. ಆದರೆ 5 ವರ್ಷವಾದರೂ ಯೋಜನೆ ಕಾಮಗಾರಿ ಮುಗಿದಿಲ್ಲ. Mangaluru ಇನ ಅಲ್ಲಲ್ಲಿ ರಸ್ತೆ ಅಗದಿದ್ದು ಪೈಪ್ಗಳನ್ನ ಹಾಗೆ ಬಿಟ್ಟಿದ್ದು ತುಕ್ಕು ಹಿಡಿತಿವೆ. 54.16 ಕಿಲೋಮೀಟರ್ ಕಾಮಗಾರಿಯಲ್ಲಿ 12.26 ಕಿಲೋಮೀಟರ್ ಮಾತ್ರ ಪೈಪ್ಲೈನ್ ಕಾಮಗಾರಿ ಮುಗಿದಿದೆ. ಇದರಿಂದಾಗಿ ಸ್ಥಳೀಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಸಂಚಾರಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ, ಇಲ್ಲಿ ಬ್ಲಾಕ್ ಆಗ್ತದೆ. ಮಕ್ಕಳಿಗೆ ಇಲ್ಲಿ ಹೋಗ್ಲಿಕ್ಕೆ, ಸ್ಕೂಲಿಗೆ ಹೋಗ್ಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿದರೆ, ಇಲ್ಲಿ ರಸ್ತೆ ಫಿನಿಶ್ ಮಾಡಿದ್ದಾರೆ ಅರ್ಧಕ್ಕೆ, ಇಲ್ಲಿ ಎಲ್ಲ ಫಿನಿಶ್ ಮಾಡಿ ಆನಂತರ ಇದನ್ನು ಕ್ಲೀನ್ ಮಾಡಿ ಇದನ್ನು ಸರಿಪಡಿಸಿದ ನಂತರ ಇನ್ನೊಂದಕ್ಕೆ ಪ್ರೊಸೀಡ್ ಆಗಬೇಕು.
ಒಟ್ಟು 792.4 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಗುತ್ತಿಗೆಯನ್ನ ಸುಯೇಜ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ವಹಿಸಿಕೊಂಡಿದೆ. ಯೋಜನೆ ಅನುಷ್ಠಾನದ ಜವಾಬ್ದಾರಿಯನ್ನ ಕರ್ನಾಟಕ ನಗರ ಮೂಲ ಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ಸಂಸ್ಥೆ ವಹಿಸಿದೆ. ಜಲ ಸಂಗ್ರಹಗಾರ, ಪಂಪ್ ಹೌಸ್, ನೀರು ಶುದ್ಧೀಕರಣ ಘಟಕ ಕಾಮಗಾರಿ ಪೆಂಡಿಂಗ್ ಇದೆ. ಯೋಜನೆ ಜಾರಿಯಾಗಿ 5 ವರ್ಷಗಳೇ ಕಳೆದರೂ ಒಂದೇ ಒಂದು ವಾರ್ಡ್ಗೆ ಸಮರ್ಪಕ ನೀರು ಪೂರೈಸಿಲ್ಲ. ಗುತ್ತಿಗೆ ಪಡೆದಿರೋ ಸಂಸ್ಥೆ ಬ್ಲ್ಯಾಕ್ ಲಿಸ್ಟ್ನಲ್ಲಿದೆ ಎಂದು ಪಾಲಿಕೆ ವಿಪಕ್ಷ ನಾಯಕ ಆರೋಪಿಸಿದ್ದಾರೆ.
ಆದರೆ ಈಗ ಕಾರಣಾಂತರಗಳಿಂದ ಅವರಿಗೆ ಬೇರೆ ಬೇರೆ ಕಾರಣಗಳಿದೆ. ಜಲಸಿರಿ ಯೋಜನೆಗೆ KUIDFC ಆಗಿರ್ಬೋದು, ಸುಯೇಜ್ ಕಾಂಟ್ರಾಕ್ಟರ್ ಆಗಿರ್ಬೋದು. ಇದನ್ನು ಮೇಯ್ನ್ ಆಗಿ ಪ್ರೊಜೆಕ್ಟ್ ಮಾಡೋದು KUIDFC, ಅದನ್ನ ಕಾಂಟ್ರಾಕ್ಟಿಂಗ್ ಮಾಡೋದು ಸುಯೇಜ್. ಸುಯೇಜ್ ಬೇರೆ ಬೇರೆ ಕಡೆಯಲ್ಲಿ ಈಗ ನೀವು ಕೇಳಿರ್ಬೋದು, ಅವರು ಬ್ಲ್ಯಾಕ್ ಲಿಸ್ಟ್ ಆಗಿ ಹೋಗಿದ್ದಾರೆ. ಬಟ್ KUIDFC ಅದನ್ನು ತಗೊಂಡು ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ.
ಏನೇ ಹೇಳಿ ಜಲಸಿರಿ ಯೋಜನೆಯಡಿ ನೀರಿನ ನಿರೀಕ್ಷೆಯಲ್ಲಿ Mangaluru ಇನ ಜನರಿದ್ರು. ಆದ್ರೀಗ ಕಾಮಗಾರಿ ಯಾವಾಗ ಮುಗಿಯುತ್ತೆ ಅಂತ ದಿನ ಎಣಿಸ್ತಿದ್ದಾರೆ. ಅಶೋಕ್, TV9, Mangaluru.